ಹಾಯ್ ಎಲ್ರಿಗೂ ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಫಿನಿಶಿಂಗ್ ಹಂತದಲ್ಲಿದೆ. ಇನ್ನೇನು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಶುರು ಮಾಡ್ತಾರೆ ಸಿನಿಮಾ ತಂಡ. ಈ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಬರ್ತಿದೆ, ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಡೈರೆಕ್ಷನ್ ಕ್ಯಾಪ್ ಬಗ್ಗೆ ವಿಷಯ ಇದೆ. ಅದಕ್ಕಿಂತ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಾಸ್ ಕಿಚ್ಚ ಸುದೀಪ್ ಅವರ ಎಲ್ಲ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಎಸ್, ಕಿಚ್ಚ ಸುದೀಪ್ ಅವರು ಸದ್ಯದಲ್ಲಿ ಸಿನಿಮಾ ಡೈರೆಕ್ಷನ್ ಮಾಡ್ತಾರೆ. ಇತ್ತೀಚೆಗೆ 2 ಡೇಸಿಂದ ಪ್ರೊಡ್ಯೂಸರ್ ಕಾರ್ತಿಕ್ ಮತ್ತು ಸುದೀಪ್ ಅವರು ಇರುವಂತಹ ಒಂದು photo social media full viral ಆಗ್ತಿದೆ. ನಿಜವಾಗಿ ಮ್ಯಾಕ್ಸ್ ಆದಮೇಲೆ ಚೇರನ್ ಜೊತೆ ಸಿನಿಮಾ ಮಾಡಬೇಕಿತ್ತು, ಆದರೆ ಸುದೀಪ್ ಡೈರೆಕ್ಷನ್ ಮಾಡ್ತಾರಾ ಅಂತ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಇದಕ್ಕೆ ಸರಿಯಾದ ಮಾಹಿತಿ ನಾನು ಕೊಡ್ತೇನೆ ನೋಡಿ. ಸದ್ಯಕ್ಕೆ ಸುದೀಪ್ ಅವರು ಮ್ಯಾಕ್ಸ್ನಲ್ಲಿ ಬ್ಯುಸಿ ಇದ್ದಾರೆ. ಅದು ಮುಗಿದ ತಕ್ಷಣ ಚೇರನ್ ಅವರ ತಂಡ ಸೇರ್ಕೊಳ್ತಾರೆ. ಆ ಸಿನಿಮಾದ ಜೊತೆಗೆ ಸುದೀಪ್ ಅವರ ಕಿಂಗ್ ಕಿಚ್ಚ ಸಿನಿಮಾ ಕೂಡ ಸೆಟ್ ಏರಲಿದೆ. ಅಂದರೆ ಏಕಕಾಲದಲ್ಲಿ ಎರಡು ಸಿನಿಮಾಗಳು ಕೂಡ ಶೂಟಿಂಗ್ ಆಗುತ್ತೆ. ಎಸ್, ಇದಿಷ್ಟು ಕಿಚ್ಚನ ಆಪ್ತವಲಯದಿಂದ ಬಂದಂತಹ ಸುದ್ದಿ. ಲಾಸ್ಟ್ ಮೂಮೆಂಟಲ್ಲಿ ಇದು ಚೇಂಜ್ ಕೂಡ ಆಗ್ಬೋದು. ಏನೇ ಇರಲಿ, ಅಪ್ಡೇಟ್ಸ್ ಮಾತ್ರ ಟೈಮ್ ಟು ಟೈಮ್ ಬರ್ತಾ ಇರುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.